ನಂದಿ ದೇವನ ಶರೀರ ದಿನದಿಂದ ದಿನಕ್ಕೆ ದೊಡ್ಡದಾಗ್ತಾ ಹೋಗ್ತಿದೆ. ಇದು ಕಲಿಯುಗ ಅಂತ್ಯದ ಮುನ್ಸೂಚನೆ. ಹಾಗಾದರೆ ಕಲಿಯುಗ ಅಂತ್ಯ ಯಾವಾಗಾಗುತ್ತೆ ಗೊತ್ತಾ? ಎಲ್ಲ ಮಾಹಿತಿಯನ್ನು ವಿವರವಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಲೈಕ್ ಕೊಡೋದನ್ನು ಮರೆಯಬೇಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಒಂದು ಕಾಲದಲ್ಲಿ ನಂದಿ ಎಂಬ ಶಿವನ ಭಕ್ತನ ಅಪಾರವಾದ ನಂಬಿಕೆ ಇಟ್ಟುಕೊಂಡಿದ್ದ. ನಂದಿ ನಿತ್ಯವೂ ಓಂ ನಮಃ ಶಿವಾಯ ಎಂಬ ಶಿವನ ಜಪದಲ್ಲಿ ತೊಡಗಿದ್ದ. ನಂದಿಯ ಹೃದಯದಲ್ಲಿ ಯಾವುದು ಬೇಡವೆನಿಸಿದರೂ ದೇವನ ದರ್ಶನ ಮಾತ್ರ ಬೇಕೆಂಬ ಆಸೆ ಬರುತ್ತಿತ್ತು. ಶಿವನು ನಂದಿಯ ಭಕ್ತಿಯಿಂದ ಸಂತೋಷಗೊಂಡು ಅವನಿಗೆ ವರ ಕೊಡುತ್ತಾನೆ. ನಂದಿಯೇ, ನಿನ್ನ ನಿಶಬ್ದ ಭಕ್ತಿ ನನ್ನ ಮನಸ್ಸನ್ನು ತೊಟ್ಟಿದೆ. ಇಂದಿನಿಂದ ನೀನು ನನ್ನ ನಿತ್ಯದ ಸೇವಕ, ನನ್ನ ವಾಹನ, ನನ್ನ ಪ್ರೀತಿಯ ಶಿಷ್ಯ. ನಿನ್ನ ಸ್ಥಾನ ನನ್ನ ಹೃದಯದ ಮುಂದೆ ಅಂತ ಹೇಳಿ ವರವನ್ನು ಕೊಡುತ್ತಾನೆ. ಆ ಆಶೀರ್ವಾದದಿಂದ ನಂತರ ನಂದಿ ಯಾವತ್ತೂ ಶಿವನ ಸಮೀಪದಲ್ಲಿ ಇರುವಂತೆ ಪ್ರತಿಯೊಂದು ಶಿವಮಂದಿರದಲ್ಲಿಯೂ ಶಿವಲಿಂಗದ ಮುಂದೆ ನಂದಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ನಂದಿ ಎಂದರೆ ಶ್ರದ್ಧೆ, ಶಾಂತಿ ಮತ್ತು ಶರಣಾಗತಿ. ಅವನು ಯಾವತ್ತೂ ಶಿವನ ಕಡೆ ನೋಡುತ್ತಾನೆ. ದೇವರನ್ನು ನೋಡುತ್ತಾ, ಕೇಳುತ್ತಾ, ಬಯಸುತ್ತಾ ಕುಳಿತುಕೊಂಡಿರುವ ನಿಶಬ್ದ ಭಕ್ತ. ಭಕ್ತರು ತಮ್ಮ ಮನಸ್ಸಿನ ಆಸೆಗಳನ್ನು ನಂದಿಯ ಕಿವಿಯಲ್ಲಿ ಹೇಳುತ್ತಾರೆ. ಯಾಕೆಂದರೆ ನಂದಿ ಭಗವಂತನ ಆಪ್ತನು. ಆ ಭಕ್ತಿಯ ಸಂದೇಶವನ್ನು ನಂದಿಯು ಶಿವನಿಗೆ ತಲುಪಿಸುತ್ತಾನೆ ಎಂದು ನಂಬಿಕೆ ಇದೆ. ನಂದಿ ಎಂದರೆ ಶುದ್ಧ ಭಕ್ತ. ಅವನು ದೇವರ ದರ್ಶನಕ್ಕಾಗಿ ತಿರುಗದೆ ಅಲ್ಲಿಯೇ ನೆರೆದಿದ್ದಾನೆ. ದೇವನು ಬೇರೆಡೆ ಇರಲಿಲ್ಲ, ಇಲ್ಲಿಯೇ ನನ್ನ ಎದುರಿಗೆ ಇದ್ದಾನೆ ಎಂಬ ನಂಬಿಕೆ ಇದೆ. ಒಂದು ದಿನ ದೇವತೆಗಳು ಶಿವನ ದರ್ಶನಕ್ಕಾಗಿ ಬಂದಾಗ ನಂದಿಯು ಅವರನ್ನು ತಡೆದು ನಿಲ್ಲಿಸುತ್ತಾನೆ. ದೇವತೆಗಳು ಆಶ್ಚರ್ಯದಿಂದ ಕೇಳುತ್ತಾರೆ, ನೀನು ಯಾಕೆ ನಮ್ಮನ್ನು ತಡೆಯುತ್ತಾ ಇದ್ದೀಯಾ? ನಾವು ದೇವರಿಗೆ ಶರಣಾಗಿರೋ ಭಕ್ತರು ಎಂದು ನಂದಿಗೆ ಹೇಳುತ್ತಾರೆ. ನಿಮ್ಮ ಭಕ್ತಿಯು ಕೆಲವೊಂದು ಮಾತಿನಲ್ಲಿರುತ್ತೆ, ಆದರೆ ನನ್ನದು ನಿಶಬ್ದ ಸೇವೆಯಲ್ಲಿ ಇದೆ. ನಾನು ನನ್ನ ಪ್ರಭುವಿನ ದರ್ಶನಕ್ಕಾಗಿ ಇಲ್ಲಿ ಎಲ್ಲಿಂದಲೋ ಬಂದು ದಿಕ್ಕು ತಪ್ಪದೆ ಕಾದು ಕುಳಿತಿದ್ದೇನೆ. ನಾನು ಸೇವಕನೂ ಅಲ್ಲ, ನಾನು ಶರಣು. ಶರಣರ ಸ್ಥಾಪನೆ ದೇವರ ಪಕ್ಕ ಎಂದು ನಂದಿ ಉತ್ತರಿಸುತ್ತಾನೆ. ನಂದಿ ಎಂಬುದು ಕೇವಲ ಕಲ್ಲಿನ ಬಸವ ಅಲ್ಲ. ಸಂಸ್ಕೃತದಲ್ಲಿ ನಂದಿ ಅಂದರೆ ಆನಂದದ ಮೂಲ, ಸಂತೋಷದ ಪ್ರತೀಕ. ದೇವರ ಎದುರು ನಿಶ್ಚಲವಾಗಿ ಕುಳಿತು ಕಣ್ಣುಗಳಿಂದ ಶಿವನನ್ನು ನೋಡುವ ಭಕ್ತಿ ನಂದಿಯಲ್ಲಿದೆ. ಈ ಪ್ರಪಂಚದಲ್ಲಿ ಎಲ್ಲವೂ ಚಲಿಸುತ್ತಿರುತ್ತೆ, ಆದರೆ ನಂದಿ ಮಾತ್ರ ನಿಶ್ಚಲ. ಇದಕ್ಕೆ ಅರ್ಥವೇನು ಗೊತ್ತಾ? ನಿಶ್ಚಲ ಭಕ್ತಿ ಒಂದು ಬಗೆಯ ಶ್ರದ್ಧೆಯ ಶ್ರೇಷ್ಠತೆ, ಆತ್ಮಲೀನತೆ, ಇಂದ್ರಿಯಗಳ ನಿಯಂತ್ರಣ ಮತ್ತು ತತ್ವದ ಅರಿವನ್ನು ಮೂಡಿಸುತ್ತದೆ. ಒಂದು ದಿನ ನಂದಿಯು ಶಿವನ ದರ್ಶನ ಪಡೆಯದೆ ಅಲ್ಲಿಗೆ ಬಂದು ಕೆಲವು ಅಹಂಕಾರದ ಕೂಡಿದ ಮುನಿಗಳಿಗೆ ದಾರಿಯನ್ನು ತಡೆಯುತ್ತಾನೆ. ನೀನು ದೇವರ ದ್ವಾರಪಾಲಕನಾಗಿದ್ದರೂ ದರ್ಶನದ ಹಕ್ಕು ತಡೆಯುವಂಥವರು ನಾವಲ್ಲ. ಶಾಪಿತನೇ, ದೇವರ ದರ್ಶನ ತಡೆಯದೆ ನಿನ್ನಂಥವನು ನಿಶ್ಚಲವಾಗಿ ಶಿವನ ಎದುರು ಎಪ್ಪತ್ತು ವರ್ಷಗಳ ಕುಳಿತುಕೊಳ್ಳಬೇಕಾಗುವುದು. ನಂದಿ, ನೀನು ನನ್ನ ನಿತ್ಯದ ದ್ವಾರಪಾಲಕನಾಗು. ನನ್ನ ಕಡೆ ನಿನ್ನ ದೃಷ್ಟಿ ಎಂದಿಗೂ ಇರಲಿ. ಭಕ್ತರ ನಿನ್ನ ಕಿವಿಯಲ್ಲಿ ಬಯಕೆಯನ್ನು ಹೇಳಿದರೆ ನಾನು ಆ ಆಶೆಯನ್ನು ಕೇಳಿದಂತೆ ಆಗುತ್ತದೆ ಎಂದು ನಂದಿಗೆ ಶಿವ ಹೇಳುತ್ತಾರೆ. ನೀವು ನಂಬುತ್ತೀರೋ ಇಲ್ಲವೋ ಗೊತ್ತಿಲ್ಲ, ಈಗಲೂ ಆ ಶಾಸ್ತ್ರ ಇನ್ನೂ ನಡೆದುಕೊಂಡು ಬರ್ತಿದೆ. ನಂದಿಯ ಕಿವಿಯಲ್ಲಿ ನಿಮ್ಮ ಆಸೆಗಳನ್ನು ಹೇಳಿದರೆ ಖಂಡಿತ ಆ ಆಸೆ ನೆರವೇರುತ್ತಿದೆ. ಇಂದು ಪ್ರತಿಯೊಂದು ಶಿವಮಂದಿರದಲ್ಲಿ ಭಕ್ತರು ದೇವರ ದರ್ಶನಕ್ಕೆ ಮೊದಲು ನಂದಿಗೆ ಬಗ್ಗಿ ಅವರ ಕಿವಿಯಲ್ಲಿ ಬಯಕೆ ಹೇಳಿಕೊಳ್ಳುತ್ತಾರೆ. ಭಕ್ತರು ಹೆಚ್ಚಾಗಿ ಬಳಸುವ ಮಾತು, ನಂದಿದೇವ, ನನ್ನ ಇಷ್ಟವನ್ನು ಶಿವನಿಗೆ ತಲುಪಿಸು ಎಂದು ಭಕ್ತರು ಕೇಳಿಕೊಳ್ಳುತ್ತಾರೆ. ಇದು ಕೇವಲ ಭಕ್ತಿಯ ಮಾತಲ್ಲ, ಇದು ದೇವರ ಸಮೀಪತೆಯ ಸಂಕೇತ. ನಂದಿ ಶಿವನ ಹೃದಯದ ಹತ್ತಿರವಿದ್ದರೆ ನಂದಿಯ ಮುಖ ಕೇವಲ ಶಿವನ ಕಡೆ ಇರುತ್ತದೆ. ನಂದಿ ಎಂಬುದು ನಮ್ಮ ಮನಸ್ಸಿನ ಶುದ್ಧತೆ. ನಂದಿಯ ಸ್ಥಿತಿಯು ಮನಸ್ಸು ದೇವರ ಕಡೆ ದೃಷ್ಟಿ ತೋರುತ್ತದೆ. ನಂದಿಯ ನಿಶ್ಚಲತೆ ಎಂದರೆ ಜಗತ್ತಿನ ಆಕರ್ಷಣೆಗಳಲ್ಲಿ ತಿರುಗಿದ ನಿಶ್ಚಲ ಭಕ್ತಿ. ಶಿವನ ದರ್ಶನ, ಆತ್ಮಜ್ಞಾನ ಸಿಗಬೇಕೆಂದರೆ ನಿಮ್ಮೊಳಗಿನ ನಂದಿ ಶ್ರದ್ಧೆಯಿಂದ ಕುಳಿತುಕೊಳ್ಳಬೇಕು.
ಶಿವಲಿಂಗದ ಮುಂದೆ ನಂದಿಯನ್ನು ಇಡೋದು ಕೇವಲ ಭಕ್ತಿಯ ಪ್ರತೀಕವಲ್ಲ, ಅದು ಜೀವಾತ್ಮ ಮತ್ತು ಪರಮಾತ್ಮದ ನಡುವೆ ಇರುವ ನಿಜವಾದ ಸಂಪರ್ಕ. ಬೃಹಸ್ಪತಿ ಅಥವಾ ಇಂದ್ರನೊಬ್ಬ ನಂದಿಗೆ ಶಾಪ ಕೊಟ್ಟು ಭೂಮಿಗೆ ಕಳುಹಿಸುತ್ತಾರೆ. ಆದರೆ ನಂದಿಯು ಭಕ್ತಿಯಿಂದ ಶಿವನ ಸನ್ನಿಧಿಯಲ್ಲಿ ಸ್ಥಾನ ಪಡೆಯುತ್ತಾರೆ. ಧೈರ್ಯ ನಂದಿಯ ಶಕ್ತಿಯ ಬಲವನ್ನು ಸೂಚಿಸುತ್ತದೆ. ನಿಶ್ಚಲತೆ ಶ್ರದ್ಧೆಯ ಮೂಲಕ ಆಧ್ಯಾತ್ಮಿಕ ಶಾಂತಿಯನ್ನು ಕೊಡುತ್ತದೆ. ಶರಣಾಗತಿ ಶಿವನ ಮುಂದೆ ಎದೆ ಬಗ್ಗಿಸಿ ಕುಳಿತಿರುವ ರೂಪ. ನಿಮ್ಮ ಇಚ್ಛೆ ದೇವರಿಗೆ ತಲುಪುವ ಸೇತುಬಂಧ. ಭಕ್ತರು ನಂದಿಗೆ ಹೇಳುವುದು ದೇವರಿಗೆ ತಲುಪುತ್ತದೆ ಎಂಬ ನಂಬಿಕೆ ಇದೆ. ನಿಮ್ಮಲ್ಲಿ ಮೊದಲು ನಂಬಿಕೆಯನ್ನು ಬೆಳೆಸಿಕೊಳ್ಳಿ. ನಿಮ್ಮ ನಂಬಿಕೆಗೆ ದೇವರು ಕೂಡ ಶರಣಾಗ್ತಾರೆ. ನಂದಿಯ ಕಣ್ಣುಗಳು ಯಾವತ್ತೂ ಶಿವನ ಕಡೆ. ಇದು ನಮ್ಮ ಮನಸ್ಸು ಯಾವತ್ತೂ ದೈವಿ ಚಿಂತನೆಯಲ್ಲಿ ಇರಬೇಕು ಎಂಬ ತತ್ವವನ್ನು ಸಾರುತ್ತದೆ. ನಂದಿ ಕುಳಿತಿರೋ ರೀತಿಯ ನಮಗೆ ಧ್ಯಾನ, ತಪಸ್ಸು ಮತ್ತು ಕರ್ಮ ಮಾರ್ಗದ ಸಂದೇಶವನ್ನು ಸೂಚಿಸುತ್ತದೆ. ಯಾರೇ ಭಕ್ತನು ನಂದಿಯಂತೆ ನಿಶ್ಚಲ ಭಕ್ತಿಯಿಂದ ದೇವರ ಕಡೆ ನೋಡುತ್ತಾನೋ ಅವನ ಮನಸ್ಸು ದೇವರಿಂದ ದೂರ ಹೋಗುವುದಿಲ್ಲ ಎಂಬ ನಂಬಿಕೆ ಇದೆ. ಕಲಿಯುಗ ಮುಗಿಯುವ ಮುನ್ನ ನಂದಿ ದೇವರ ಶರೀರ ದಿನದಿಂದ ದಿನಕ್ಕೆ ದೊಡ್ಡದಾಗ್ತಾ ಹೋಗುತ್ತದೆ. ಅವನ ಎದೆ ಬಾರಿಸುತ್ತಾ ಹೋಗುತ್ತದೆ. ಒಂದು ದಿನ ನಂದಿ ಏಳುತ್ತಾನೆ. ಅದೇ ಕ್ಷಣ ಭೂಮಿಯಲ್ಲಿ ಭಕ್ತನಾರ ಕಲ್ಕಿ ಅವತಾರಗೊಳ್ಳುತ್ತಾರೆ. ನಂದಿಯ ಆಕಾರ ದಿನದಿಂದ ದಿನಕ್ಕೆ ವೃದ್ಧಿಯಾಗುತ್ತದೆ. ಇದು ಧರ್ಮ ಹೀನತೆಯ ಪ್ರತೀಕ. ಜನರು ಧರ್ಮವನ್ನು ಮರೆತಾಗ ನಂದಿ ತಕ್ಷಣ ಪ್ರತಿಕ್ರಿಯಿಸುತ್ತಾನೆ. ಭಕ್ತನು ಭಕ್ತಿ ಇಲ್ಲದ ಭೂಮಿಯನ್ನು ನೋಡಿದಾಗ ಅವನ ಅಂತರಾಳದ ತಾಪವು ಆಕಾಶದವರೆಗೂ ಹೋಗುತ್ತದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಆನ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಮುಂದಿನ ವಿಡಿಯೋದಲ್ಲಿ ಶಿವನ ಮೂರನೇ ಕಣ್ಣಿನ ರಹಸ್ಯವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
Yeah.